ಐಸ್ಕ್ರೀಂ ತಾಳೆ.
ಫ್ರೆಂಡ್ಸ್, ನಮ್ಮ ಯಜಮಾನ್ರು ಇವತ್ತು ಚಿಕನ್ ಸಾಂಬಾರ್ ಮಾಡ್ತಾ ಇದ್ದಾರೆ. ಒತ್ತೋಗ್ತೈತಲ್ಲ ಸಾರ. ಯಾವ ವಾರ? ಗಡಿಯಾರ ನೋಡ್ತಾ ಇದ್ದೀನಿ. ನೆಟ್ಟಿಲ್ ಬರೋಣ ಮಗಣ್ಣ.
ಏ, ಗೊತ್ತಿಲ್ಲ ಕಣೆ ಮಂಗ ಅದು.
ಓ, ಇಲ್ಲ ಐತೆ ಬಾ. ಡವ್ ಮಾಡೋದು ಸುಮ್ಮನೆ. ಖಾರಕ್ಕೆಲ್ಲ ಹಾಕಿಟ್ಟಿರೋದು ಮಾತ್ರ ನಾನು. ತಿಂಡಿ ವೆರೈಟಿ ವೆರೈಟಿ ತಿಂಡಿ ಇವತ್ತು ನನಗೆ ತುಂಬಾನೇ ಇಷ್ಟ ಆಯಿತು. ಎರಡೆರಡು ಕೇಕ್ ಕಟ್ ಮಾಡಿದ್ದೀವಿ, ಒಂದೇ ಒಂದು ಉಳ್ಕೊಂಡೈತೆ. ಗೋಸ್ಕರ ಎಷ್ಟೊಂದು ಪಾತ್ರೆಗಳು ಕಾಯ್ತಾ ಇದ್ದಾವೆ ಅಂತ. Hi friends, welcome to my channel. Friends, ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಯಾವ ವಾರ? ಗಡಿಯಾರ ನೋಡ್ತಾ ಇದ್ದೀನಿ. ಇವತ್ತು ಮಂಗಳವಾರ. ಮಂಗಳವಾರದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ತಿಂಡಿ ತಿಂದಿಲ್ಲ, ತಿಂಡಿ ತಿನ್ನಬೇಕು. ತಿಂಡಿ ದೋಸೆ, ಹಾಗೆ ರಾತ್ರಿ ಇದ್ಕವರೆ ಬೇಳೆ ಸಾಂಬಾರು ಮಾಡಿದ್ದೆ, ಅದಕ್ಕೆ ಬಿಟ್ಟಿದ್ದೀನಿ. ನಮ್ಮ ದಕ್ಷ ಇವತ್ತು ಅಂಗನವಾಡಿಗೆ ಹೋಗಿಲ್ಲ. ಅವನ್ನ ಇವಾಗ ಕರ್ಬಿಟ್ಟು ತಿಂಡಿ ತಿನ್ನಿಸ್ಬೇಕು. ಇವತ್ತು ದೇವಸ್ಥಾನದಲ್ಲಿ ಪೂಜೆ ಇತ್ತು ನಮ್ಮದು. ಹಾಗಾಗಿ ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ನೆಲ ಎಲ್ಲ ಒರೆಸಿ ಕಸ ತುಂಬಿ, ಕರ ಬಿಟ್ಟಿರಲಿಲ್ಲ, ಹಸುನ ಆಚೆ ಕಟ್ಟು, ಕಸ ಸಾರಿ ಕಸ ತುಂಬಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದು ಹಾಲು ಕರೆದು ಡೈರಿಗೆ ಹಾಕಿ ಬಂದು. ಇವತ್ತು ನಮ್ಮ ಯಜಮಾನ್ರು ಕೂಡ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಅವರು ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು, ಫ್ರೆಂಡ್ ಜೊತೆ ಜಾಗಲ್ಗೆ ಹೋಗಿದ್ದಾರೆ. ಈಗ ಅವ್ರು ಬಂದಮೇಲೆ ತಿಂಡಿ ತಿನ್ನಬೇಕು. ಈಗ ದಕ್ಷಿಣ ಕರೆದು ತಿಂಡಿ ತಿನ್ನಿಸ್ಬೇಕು. ಹಾಗೇನೆ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆಯೇ ಬೆಳಗ್ಗೆ ಬೆಳಗ್ಗೆ ನೀರು ಬಿಟ್ಟಿದ್ರು ಇವತ್ತ, ನೀರೆಲ್ಲ ಹಿಡ್ದಿದ್ದಾಯಿತು. ಹಾಗೆ ಫಿಶ್ ಟ್ಯಾಂಕ್ ಒಂದು ಕ್ಲೀನ್ ಮಾಡಬೇಕು ನೋಡಿ. ಮೀನು ಒಂದೇ ಒಂದು ಉಳ್ಕೊಂಡೈತೆ. ಇನ್ನೊಂದಿತ್ತು ನಮ್ಮ ದಕ್ಷು, ಅದನ್ನು ಹಿಡ್ಕೊಂಡ್ಬಿಟ್ಟು ಇಸ್ಕಿ ಸಾಯಿಸಿದ. ಈಗ ಒಂದೇ ಮೀನಾಗೈತೆ. ಈ ಸಲ ಹೊಸ ವರ್ಷಕ್ಕೆ ಎರಡೆರಡು ಕೇಕ್ ಕಟ್ ಮಾಡಿದ್ದೀವಿ. ಈ ಕೇಕು ರಾತ್ರಿ ತಂದಿರೋದು, ಅಂದರೆ ಸೋಮವಾರ ನೈಟ್ ತಂದಿದ್ದು. ಇನ್ನೊಂದು ಅಲ್ಲೈತೆ ಚಿಕ್ಕದು, ಅದು ಅರ್ಧ ಕೆ ಜಿದು ತೋರಿಸ್ತೀನಿ ನೋಡಿ. ನಾನು ಈ ಕೇಕು ರಾತ್ರಿ ತೊಗೊಬಂದಿದ್ರು, ಇದು ಒಂದು ಕೆ ಜಿದು. ಇನ್ನೊಂದು ಕೇಕು ಮೊನ್ನೆ ನೈಟು, ಅಂದರೆ ಮೂವತ್ತೊಂದನೇ ತಾರೀಕು ನೈಟು ಹನ್ನೆರಡು ಮುಕ್ಕಾಲ ಕಟ್ ಮಾಡಿದ್ವಿ ಅಂತ ವಿಡಿಯೋ ಮಾಡಿದ್ನಲ್ಲ, ಅವತ್ತು ಕಟ್ ಮಾಡೋದಕ್ಕೆ ಚಿಕ್ಕದು ಕೇಕ್ ತಂದಿದ್ರು. ಇದು ದೊಡ್ಡ ಕೇಕು, ಇದು ನನಗೆ ತುಂಬಾ ಇಷ್ಟ ಆಯಿತು. ದಕ್ಷು ತಿಂಡಿ ತಿಂತಾ ಇದ್ದಾನೆ. ಎಷ್ಟೊಂದು ತಿಂಡಿ, ವೆರೈಟಿ ವೆರೈಟಿ ತಿಂಡಿ ಇವತ್ತು. ದೋಸೆ, ಉಪ್ಪಿಟ್ಟು, ಸಿಹಿಯನ್ನ, ಎಷ್ಟೊಂದು ತಿಂಡಿ ಅಲ್ವಾ? ಎಂತವ
ಸೋಮನ.
ಇಟ್ಕೊಂಡಂತು.
ಯಾಕೆ ತಿಂತೀಯ ನೀನು? ಯಾಕೆ ತಿಂತೀಯ?
ಎರಡು ತಿಂತೀನಿ.
ಎರಡು ತಿಂತೀಯ?
ಬೇಕು ನಿಂಗೆ ಸಾರು.
ನಂಗೆ ಬೇಡ, ಇದಾವಲ್ಲ ಒಳಗೆ ನೀರಿದಾವ.
ಜ್ಯೂಸ್ ತಿಂತೀನಿ.
ನಾನು ಹಾಂ ಓಯ್ ನೈಟಿಲಿ ನೈಟಿಲಿ ಬರೋಣ. ನೀನ್ ಕುಯ್ಯಕ್ಕೆ ಇಲ್ಲ ಬಾ, ಸುಮ್ಮನೆ ಹಂಗಂದಿದ್ ಬರ. ಹೊಸ ವರ್ಷ ಅಂತ ಜಾಸ್ತಿ ಮಾಡಿದ್ದಾರೆ. ಹಾ ಇಲ್ಲ ಈತ್ ಮೊಸರು ಇವತ್ತು ದಕ್ಷಿಣ ಕಾಟ ಕೊಡಂಗೈತ್ ನನಗೆ.
ನಾನು ಎದುರಿಸ್ ನೋಡ ಬರಲ್ಲ ಅಂತೀವಿ.
ಹ್ಮ್ ಎಲ್ಲಿಗೆ
ದೇವಸ್ಥಾನಕ್ಕೆ ಬರಲ್ಲ.
ಬರ ದೇವಸ್ಥಾನಕ್ಕೆ? ಇಲ್ಲೇ ಇರ್ತೀಯ ಹಂಗಾರೆ? ಒಬ್ಬನೇ ಇರ್ತೀಯಾ? ಸರಿ ಇರು, ನಾವು ಹೋಗ್ತೀವಿ ಹಂಗಾರೆ. ನಾವು ಬರಲ್ಲ, ಲೇಟು, ಸಾಯಂಕಾಲ ಬರೋದು ನಾವು. ಹ್ಞೂ ಮತ್ತೆ
ನಾಷ್ಟ ಆಗವ ನಾಷ್ಟ.
ಹ್ಮ್ ಹ್ಮ್ ಗಂಜಿ ಸೀದೆ ಈಗ ಅಕ್ಕಿಯನ್ನು ಬೇಯೋದೇ ಇಲ್ಲ ಇವು ಬೇಗ. ನಾಲ್ಕು ವಿಜಲ್ ಹಾಕ್ಸಿದೀನಿ, ಹಂಗಾರು ಬೆಂದಿಲ್ವಲ್ಲ ಇದು.
ಇಲ್ಲ ಬೇಡವ.
ಒಂದ್ ಎರಡು ಇಟ್ಕ,
ಇಲ್ಲ ಅಂತಂದಿಲ್ಲ.
ಒಂದ್ ಎರಡು ಬಿಡಿ ಹೂ ಇಟ್ಕ, ಚಳಿಕೆಲ್ಲ ಇಲ್ವ ಅಂತೀನಿ. ಆರಕ್ಕೆ ಎಷ್ಟು ಕೊಟ್ಟೆ?
ಹ್ಞೂ
ಇವ ಬಣ್ಣ ಕಟ್ತಾರೇನಲ್ಲ, ಈ ಕಲರ್ ಬಂದಿರ್ತಾವಲ್ಲ.
ಹ್ಞೂ
ಇನ್ನೊಂಥರ ಅವಾಗ ಅಂತವು ಸೂಜಿ ಮಲ್ಲಿಗೆ ಹೂವು, ಅವನ್ನೇ ಈ ಥರ ಹಸಿರು ಕಲರ್ ಮಾಡಿ ಮಾರೋದು. ಈಗ ಮಾರಲ್ವೇನಲ್ಲವ?
ಓಕೆ.
ಇಷ್ಟ ಮಾಡಿರೋದು.
ಬಾಕ್ಸಿಗೆ ಹಂಗೆ ಮಾಡೋದು.
ಹ್ಞೂ
ಸಣ್ಣ ಬಾಕ್ಸಿಗೆ.
ಸರಿ ಆಗುತ್ತೆ.
ವಿಡಿಯೋ ಮಾಡ್ಕೊಂತಲೇ ಇದೆಯಾ?
ಯಾಕೆ
ಫೋನ್ ತಕ್ಕೊಳ್ಳೋಣ
ಏನಕ್ಕೆ
ಬಾ ಪೋಯಂಕ ಅಂದರೆ.
ಏನಕ್ಕೆ ಬೇಕು ಈಗ? ಹೋಗಲ್ವಾ? ಹೊರಟಿದ್.
ಇಲ್ಲಿ ದೇವಸ್ಥಾನಕ್ಕೆ ಪ್ರಸಾದಕ್ಕೆ ಅಂತ ಮೊಸರನ್ನ ಮಾಡ್ಕೊಂಡಿದ್ದೀನಿ.
ಕೊಡ್ತಾ ಇಲ್ಲಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಪತಿದೇವರು ಏನು ಉರ್ನಲ್ಲಿ ಮಾಡೋಕ್ಕೆ ಅಂತ ಸ್ವಲ್ಪ ಚಿಕನ್ನ ಸಣ್ಣ ಸಣ್ಣದಾಗಿ ಕೊಯ್ಕೊಳ್ತಾ ಇದ್ದಾರೆ.
ಸುಳ್ನಲ್ಲ. ಹ್ಞೂ ಬರೀ ಐದು ರೂಪಾಯಿ ಕೆ ಜಿ ಚಿಪ್ಪು. ಆವಾಗ ಹತ್ತು ರೂಪಾಯಿ ಇತ್ತು. ಹತ್ತು ರೂಪಾಯಿ ಇದ್ದಿದ್ರೆ ನೂರು ರೂಪಾಯಿ ಸಿಗೋದು. ಈಗ ಬರೀ ಐವತ್ತು ರೂಪಾಯಿ ಸಿಕ್ತು.
ಇದು ಹಂಗೆ ತಿಂತೀನಿ, ಅದು ಹಂಗೆ ತಿಂತೀನಿ.
ಏನು ಚಿಕನ್ನ ಹಂಗೆ ತಿಂತೀಯ? ತಿನ್ನು ತಿನ್ನು ನೋಡ.
ಕೈಯಾಗುತ್ತೆ.
ಕಾಣ್ತಾ ಇದೆಯಾ?
ಹ್ಮ್
ನೋಡಿ ಫ್ರೆಂಡ್ಸ್, ನಮ್ಮ ಯಜಮಾನ್ರು ಇವತ್ತು ಚಿಕನ್ ಸಾಂಬಾರು ಮಾಡ್ತಾ ಇದ್ದಾರೆ.
ಹ್ಮ್
ಖಾರಕ್ಕೆಲ್ಲ ಹಾಕಿಟ್ಟಿರೋದು ಮಾತ್ರ ನಾನು, ಒಗ್ಗರಣೆಗೆ ಹಾಕ್ತಾ ಇರೋದು ಅವರು.
ಸೌಟ್ ಸಾಕಾ?
ಸ್ವಲ್ಪ ಬಿಡು, ಇಲ್ಲ ಸ್ವಲ್ಪ ಗಮ್ಮಂತೈತಿ.
ಹ್ಮ್.
ಯಜಮಾನ್ರು
ಯಜಮಾನ್ರೆ ಯಜಮಾನ್ರೆ ಯಜಮಾನ್ರು ನಾಯಿ
ಯಜಮಾನ್ರು ಯಜ ಯಜಮಾನ್ರು
ಯಜಮಾನ್ರು. ಈಗ ಬಲೆ ಬಿಡ್ತೀನಿ ನಿಂಗೆ ಈಗ ಮ್ಯಾಕ್ ಮತ್ತೆ ಹತ್ತಿರ.
ಯಜಮಾನರು ಯಜಮಾನರು
ಹ್ಮ್.
ಯಜಮಾನರು.
ಐಸ್ಕ್ರೀಮ್ ತಾಳೆ. ಓಯ್ ಓಯ್ ಖಾ ಐಸ್ಕ್ರೀಮ್.
ಅಡುಗೆ ಮಾಡಿ ಮಾಡಿ ಸುಸ್ತಾಗ್ತೈತೆ ಪಾಪ, ಐಸ್ ಕ್ರೀಮ್ ತಿನ್ನಂಗೈತಿ. ಸಾಕು, ಚಿಕನ್ ಒತ್ತು.
ಏ, ಒತ್ತಿಲ್ಲ ಕಣೆ ಮಂಗ, ಅದು ಒತ್ತಿದ್ದು ಹೋಗ್ಬೇಕು ಮಂಗ.
ಹಸಿದು ಐತೆ, ಒತ್ತೋಗ್ತೈತಲ್ಲ ನನ್ ಸಾರ.
ಅದು ಹೋಗ್ತಾ ಇಲ್ಲ ಅದು.
ಚಿಕನ್ ಹಾಕು.
ಹ್ಞೂ, ಬಂತು. ಇದ್ರಾಗ ತಿರುವಾಡಕ್ಕೂ ಆಗಲ್ಲ, ಏನೂ ಇಲ್ಲ. ಇದು ತಗೊಂಡು ಇದ್ರಾಗ ಹ್ಞೂ
ಹ್ಮ್ ಆಗುತ್ತೆ, ನಾನು ಅದರಲ್ಲೇ ತಾನೇ ಮಾಡೋದು.
ಇದು ನಂಗ
ಐಸ್ ಕ್ರೀಮ್
ನನಗೆ ನನಗೆ
ನಿಂಗಿಲ್ವಂತೆ, ನಂಗೆ ದಕ್ಷಿಗೆ. ಎಷ್ಟು ಅಪುರ ಆಗ್ತದ.
ಹ್ಞೂ
ಸಾಕು ಸಾಕು ಸಾಕು, ಆಮೇಲೆ ಕುದಿಬೇಕು.
ಈ ಕಡೆ ಉರ್ಲಲ್ಲಿ ಮಾಡ್ಬಾ ನೀನು.
ಬರೀ ಅವರೆಕಾಳಕನ ಇದು ಆಲೂಗಡ್ಡೆ ಬರೀ ಸಾರೇನಾದ್ರು ಚೆನ್ನಾಗಿರ್ಲಿಲ್ಲ ಅಂದ್ರೆ ನಿನ್ ಮೇಲೆ.
ಹಾಗೆ ಕಾಳು. ಯಾಕೆ?
ಹ್ಮ್ ನೀನೇ ತಾನೇ ಮಾಡ್ತಿರೋದು.
ಹ್ಞೂ, ಸಾಕಾ?
ಹ್ಮ್ ಮೂರು
ಎಷ್ಟಕ್ಕೂ ನಾಲ್ಕು ಹಾಕ್ಸ್ಬೇಕು.
ಮಟನ್ನಿಗೆ ನಾಲ್ಕು ಬೇಕು
ಇದಕ್ಕೆ ನಾಲ್ಕು.
ಮಗಣ್ಣ, ಮಟನ್ ಸಾರಿ ನಾಲ್ಕು ಕೂಗಿಸ್ಬೇಕು, ಚಿಕನ್ ಸಾಂಬಾರಿಗೆ ಮೂರು ಕೂಗಿಸ್ಬೇಕು.
ಕೈಯಲ್ಲ ನೋಡ್ಕೊ.
ಹೊಸ ವರ್ಷ ಅಂತ ಜಾಸ್ತಿ ಮಾಡಿದ್ದಾರೆ, ಕಮ್ಮಿ ಮಾಡ್ತಾರೆ. ಎಲ್ಲ ಕುಡಿಯೋದು ಬಿಡ್ತಾರಲ್ಲ, ಜಾಸ್ತಿ ರೇಟು ಯಾರು ಕುಡಿತಾರೆ, ಏನ್ ಬೇಡ ಅಂತ ಮತ್ತೆ ಕಮ್ಮಿ ಮಾಡ್ತಾರೆ. ಹಂಗೆ ಹೋಗಿ ಒಂದ್ ತಟ್ಟೆಲಿ ಕಾಯಿ ತುರ್ದಿಟ್ಟಿ ಅಂತ ಬಚ್ಚಿಟ್ಕೊಳ್ಳೋಕೆ. ತಟ್ಟೆನೇ ಎತ್ಕೊಬಾರ, ತಟ್ಟೆನೇ ಎತ್ಕೊಬ. ಶೆಲ್ಫಿನ ಮೇಲೆ ನೋಡು, ಮಿಕ್ಸಿ ತವ, ಮಿಕ್ಸಿ ಕಡೆ ಶೆಲ್ಫಿನ ಮೇಲೆ. ಈತ ನೋಡ್ತಿದ್ದಾನೆ ನಾಟಕ, ಓವರ್ ಆಕ್ಟಿಂಗ್ ಮಾಡಕ್ ಕಲ್ತೈತಿ. ಕಣ್ಣು ನೋಡಿರ್ತಾನೆ, ಅಲ್ಲೇ ಇರುತ್ತೆ. ಎಲ್ಲಿತೆ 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 ಅಂತ ಡೌ ಮಾಡೋದು ಸುಮ್ನೆ. ಹಾ ಏ ನಾನ್ ತುರ್ದಿಟ್ ಬಂದಿನ್ ನೋಡು, ಆ ಕಡೆ ನೋಡು, ಅಲ್ಲೇ ಹುಡ್ಕು. ಓ ಇಲ್ಲ ಐತೆ ಬಾ, ಇಲ್ಲೇ ತಂದಿಡ್ಕೊಂಡ್ರೆ ಹುಡ್ಕು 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 ಅದನ್ನ ಏನ್ ಸಿಗುತ್ತ ಅವನಿಗೆ.
ತಿಂತೀನಿ ಅಂತೆ.
ಸುಮ್ ಸುಮ್ನೆ ಅಲ್ಲ, ಬರ್ತೀನಿ ಇಲ್ಲಿ ನೋಡೇ ಇಲ್ಲ, ತಂದಿಡ್ಕೊಂಡಿ ಹುಡ್ಕು ಹುಡುಕು ಅಂತ ನಿಂಗೆ.
ಬಿಡು, ತಟ್ಟೆ ಮಾಡಕ್ ಬಿಡು.
ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಅಪ್ಪ ಮಗ ನೋಡಿ ನಿದ್ದೆ ಹೊಡಿತಾ ಇದ್ದಾರೆ. ದಕ್ಷು ಆ ಕಡೆ ಗೋಡೆ ಕಡೆಗೆ ಹೋಗಿ ಮಲ್ಕೊಂಡಿದ್ದಾನೆ. ಈಗ ನಾನು ಊಟ ಮಾಡಿದೆ. ಹಾಗೆ ಇವಾಗ ಪಾತ್ರೆಗಳೆಲ್ಲ ಸ್ವಲ್ಪ ತೊಳೆಯೋವಿದ್ದಾವೆ, ತೊಳ್ಕೊಬೇಕು.
ಎಲ್ಲಿ?
ಇಲ್ಲಿ ನೋಡಿ ಫ್ರೆಂಡ್ಸ್, ನನಗೋಸ್ಕರ ಎಷ್ಟೊಂದು ಪಾತ್ರೆಗಳು ಕಾಯ್ತಾ ಇದ್ದಾವೆ ಅಂತ. ಇವನ್ನೆಲ್ಲ ಚೆನ್ನಾಗಿ ತಿಕ್ಕಿ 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 ತೊಳೆದು ಇಡಬೇಕು.
ಫ್ರೆಂಡ್ಸ್, ಇವಾಗ ನಾನು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದಾದಮೇಲೆ ಮನೆ ಕಸ, ಬಾಗಿಲು ಕಸ ಎಲ್ಲ ಗುಡಿಸಿ ಆಮೇಲೆ ಇವಾಗ ಕೊಟ್ಟಿಗೆ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಕೊಟ್ಟಿಗೆ ಕಸ ಎಲ್ಲ ಗುಡಿಸಿ ತುಂಬಿಟ್ಟು ಆಮೇಲೆ ಕೋಳಿಗೆ ಚೀಲ ಎಲ್ಲ ಹಾಸಿ ರೆಡಿ ಮಾಡಬೇಕು. ನಮ್ಮ ಯಜಮಾನ್ರು ಎದ್ದು ಹಸುಗಳ್ನ ಇಟ್ಕೊಂಡು ಬರೋಕ್ಕೆ ಹೋಗಿದ್ದಾರೆ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟನಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್.